ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ರು? ಎಲ್ರು ಕೂಡ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಹೇಳಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ತಡ ಮಾಡೋದ್ ಬೇಡ, ಬೇಗನೆ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಇನ್ಮೇಲೆ ಪ್ರತಿದಿನ ಆದಷ್ಟು ನಾನು ಮಕ್ಕಳ ರಿಲೇಟೆಡ್ ಏನು ಟಾಪಿಕ್ ವಿಡಿಯೋನ ಮಾಡ್ತಾ ಇದ್ದೆ, ನಿಮ್ಮೆಲ್ರಿಗೂ ಇಷ್ಟ ಆಗ್ತಾ ಇತ್ತು. ಸೊ ಆ ಒಂದಷ್ಟು ಪೆಂಡಿಂಗ್ ಇದ್ದಂತ ಎಲ್ಲಾ ವಿಡಿಯೋಗಳನ್ನ ಮಾಡುವ ಪ್ರಯತ್ನ ಮಾಡ್ತೀನಿ. ಹೆಚ್ಚಿನ ಮಕ್ಕಳ ಟಿಪ್ಸ್ ವಿಡಿಯೋಗಳನ್ನ ನೋಡ್ಬೇಕು ಅಂತಂದ್ರೆ ಯಾರೆಲ್ಲ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮ್ಗೆ ನೋಟಿಫಿಕೇಶನ್ ಅನ್ನೋದು ಬರುತ್ತೆ. ಸೊ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ ಟಾಪಿಕ್ ಯಾವ್ದು ಅಂದ್ರೆ, ತಮ್ನೇಲಲ್ಲಿ ನೀವೇ ನೋಡಿರ್ತೀರಾ, ಮಕ್ಕಳ ಬಟ್ಟೆ ಅಂತಂದ್ರೆ ವಿಶೇಷವಾದ ಕಾಳಜಿ ಬೇಕೇ ಬೇಕು ಅಲ್ವಾ? ಮಕ್ಕಳ ಬಟ್ಟೆಯ ವಿಚಾರದಲ್ಲಿ ಯಾವೆಲ್ಲ ರೀತಿಯ ಟಿಪ್ಸ್ ಗಳನ್ನ ಫಾಲೋ ಮಾಡ್ಬೇಕಾಗತ್ತೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಯಾಕೆ ಮೊದಲನೇದಾಗಿ ಯಾಕೆ ಮಕ್ಕಳ ಬಟ್ಟೆಯ ವಿಷಯದಲ್ಲೂ ಕೂಡ ಕೇವಲ ಮಗು ಅಥವಾ ಮಕ್ಕಳ ವಿಷಯದಲ್ಲಿ ಮಾತ್ರ ಕಾಳಜಿ ಮಾಡೋದಲ್ಲ, ಅವ್ರು ಹಾಕೊಳ್ಳುವಂತ ಬಟ್ಟೆ ವಿಷಯದಲ್ಲೂ ಕೂಡ ಕಾಳಜಿ ಅನ್ನೋದು ಅತ್ಯಂತ ಮುಖ್ಯ ಆಗುತ್ತೆ. ಯಾಕೆ ಮುಖ್ಯ ಆಗುತ್ತೆ ಅಂತಂದ್ರೆ ನೋಡಿ, ಮಕ್ಕಳ ಸ್ಕಿನ್ ಅನ್ನೋದು ತುಂಬಾನೇ ಸೂಕ್ಷ್ಮ, ತುಂಬಾನೇ ಸೆನ್ಸಿಟಿವ್ ಇರುತ್ತೆ. Newborn ಬೇಬೀಸ್ ಅಲ್ಲಿ ಆಗಿರ್ಬೋದು ಅಥವಾ ಎಳೆ ಮಗುವಿನಲ್ಲಾಗಿರ್ಬೋದು, ಎಲ್ಲಾ ಮಕ್ಕಳ ಸ್ಕಿನ್ ಕೂಡ ತುಂಬಾನೇ ಸೆನ್ಸಿಟಿವ್ ಇರುತ್ತೆ ಯೂಶಲಿ ದೊಡ್ಡವರಿಗೆ ಕಂಪೇರ್ ಮಾಡಿದ್ರೆ. ಹಂಗಾಗಿ ಆ ಒಂದು ಸೂಕ್ಷ್ಮವಾದ ಕ್ಯೂಟ್ ಆಗಿರುವಂತ ಮಗುವಿನ ಚರ್ಮಕ್ಕೆ ಸರಿ ಹೊಂದುವಂತಹ ಬಟ್ಟೆಗಳನ್ನ ನಾವು ಆಯ್ಕೆ ಮಾಡ್ಬೇಕು. ಮತ್ತೆ ಬಟ್ಟೆಗಳ ವಿಚಾರದಲ್ಲಿ ಕೂಡ ಕಾಳಜಿಯನ್ನು ಕೂಡ ವಹಿಸೋದು ತುಂಬಾನೇ ಮುಖ್ಯವಾದ ಪಾತ್ರ ವಹಿಸುತ್ತೆ. ಇಲ್ಲ ಅಂತಂದ್ರೆ ಏನಾಗುತ್ತೆ, ಕಾಳಜಿ ಮಾಡ್ಲಿಲ್ಲ ನಾವ್ ಹೇಗಂದ್ರೆ ಹಾಗೆ ಮಗುವಿಗೆ ಬಟ್ಟೆಗಳನ್ನ ಹಾಕಿದ್ವಿ ಅಂತಂದ್ರೆ ನೀವೇ ಕೆಲವರು ಕಮೆಂಟ್ ಮಾಡ್ತಿರ್ತೀರಾ ಅಲರ್ಜಿ ಆಗಿದೆ ಅಂತ ಹೇಳಿ, ಅಲರ್ಜೀಸ್ ಆಗುತ್ತೆ, ಇನ್ಫೆಕ್ಷನ್ಗಳಾಗೋದು, ತೊಂದರೆಗಳನ್ನ ಎದುರಿಸ್ಬೇಕಾಗತ್ತೆ. ಆದುದರಿಂದ prevention is better than cure ಅಂತ ಹೇಳಿ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ. ಹಾಗೆ ಮಕ್ಕಳ ಬಟ್ಟೆ ವಿಚಾರದಲ್ಲೂ ಕೂಡ ಕಾಳಜಿ ಮಾಡಿದ್ರೆ ತುಂಬಾನೇ ಒಳ್ಳೇದು. ಹಾಗೆ ಯಾವ ತರ ಕಾಳಜಿ ಮಾಡೋದು ಯಾಕೆ ಮುಖ್ಯ ಅಂತ ಹೇಳಿ ಗೊತ್ತಾಯ್ತು. ಮಗುವಿನ ಸ್ಕಿನ್ ತುಂಬಾನೇ ಸೆನ್ಸಿಟಿವ್ ಇರುತ್ತೆ, ಹಂಗಾಗಿ ಮಗುವಿಗೆ ಹಾಕುವಂತಹ ಬಟ್ಟೆಯ ವಿಚಾರದಲ್ಲಿ ಕೂಡ ಕಾಳಜಿ ಮಾಡೋದು ಅತ್ಯಂತ ಮುಖ್ಯ ಆಗುತ್ತೆ ಅಂತ ಹೇಳಿ ಗೊತ್ತಾಯ್ತು ಮೊದಲನೇದಾಗಿ. ಈಗ ನೆಕ್ಸ್ಟ್ ಯಾವ ರೀತಿ ಕಾಳಜಿ ಮಾಡ್ಬೇಕು, ಯಾವೆಲ್ಲ ರೀತಿಯ ಮುನ್ನೆಚ್ಚರಿಕೆಯ ಕ್ರಮಗಳನ್ನ ತಗೋಬೇಕಾಗುತ್ತೆ ಮಗುವಿನ ಬಟ್ಟೆಯ ವಿಷಯದಲ್ಲಿ ಅಂತ ಹೇಳಿ ನೋಡೋಣ ಬನ್ನಿ. ಮಗುವಿನ ಬಟ್ಟೆ ಅನ್ನೋದು ಕೇವಲ ನೋಡೋದಕ್ಕೆ ಅಟ್ರಾಕ್ಟಿವ್ ಆಗಿ ಕಲರ್ಫುಲ್ ಆಗಿ ಚೆನ್ನಾಗಿ ಕಾಣಿಸಿದ್ರೆ ಸಾಕ? ಖಂಡಿತವಾಗ್ಲೂ ಸಾಲೋದಿಲ್ಲ. ಅದ್ರ ಜೊತೆಗೆ ಶುದ್ಧತೆ ಕಡೆ ಕೂಡ ಹೆಚ್ಚಿನ ಗಮನ ಅನ್ನೋದು ವಹಿಸ್ಬೇಕಾಗತ್ತೆ. ಯಾವ ತರ ವಹಿಸ್ಬೇಕು? ಕೇವಲ ಬಟ್ಟೆ ಕಲರ್ಫುಲ್ ಆಗಿ ಚೆನ್ನಾಗಿರೋದಲ್ಲ, ಶುದ್ಧತೆ ಕಡೆ ಕೂಡ ಹೆಚ್ಚಿನ ಗಮನವನ್ನು ವಹಿಸ್ಬೇಕು. ಹೊಸ ಬಟ್ಟೆ ತಂದಿರ್ತೀವಿ, ಮಗು ಹುಟ್ಟಿದೆ ಅಂತಂದ್ರೆ ಹೊಸ ಬಟ್ಟೆನ ಡೈರೆಕ್ಟ್ ಆಗಿ ಮಗುಗೆ ಹಾಕದ ಖಂಡಿತ ಆ ತಪ್ಪನ್ನ ಮಾಡಕ್ ಹೋಗ್ಬೇಡಿ. ಮಗುಗೆ ಹೊಸ ಬಟ್ಟೆಯನ್ನ ತಂದಿದ್ರು ಕೂಡ ಮಗುವಿಗೆ ಬಟ್ಟೆಯನ್ನ ಹಾಕ್ಬೇಕಾದ್ರೆ ಆ ಬಟ್ಟೆಯನ್ನ ಒಂದ್ಸತಿ ನೀರ್ಗೆ ಹಾಕೋದು ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಒಂದ್ಸತಿ ನೀವು ವಾಶ್ ಮಾಡಿ ನಂತರ ಮಗುವಿಗೆ ಹಾಕಿ. ಯಾಕಂದ್ರೆ ಆ ಬಟ್ಟೆ ಅನ್ನೋದು ನೀವು ಶಾಪಿಂದ ತಂದಿರ್ತೀರಾ ಅಥವಾ ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿರ್ತೀರಾ, ಎಲ್ಲೆಲ್ಲಿ ಹೋಗಿ ಎಲ್ಲೆಲ್ಲಿ ಬಿದ್ದು ಬಂದಿರುತ್ತೋ, ಎಷ್ಟು ಧೂಳು ಅನ್ನೋದಿರುತ್ತೋ, ಆ ಧೂಳೇನಾದ್ರೂ ಮಗುವಿನ ಚರ್ಮಕ್ಕೆ ಅಂಟಿದ್ರೆ ಸ್ಕಿನ್ ಅಲರ್ಜೀಸ್ ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹೊಸ ಬಟ್ಟೆ ಆದ್ರೂ ಕೂಡ ಅಷ್ಟೇ ವಾಶ್ ಮಾಡಿ ಬಳಸಿ. ಇದು ಮೊದಲನೇ ಟಿಪ್. ಎರಡನೇ ಟಿಪ್ ಬಂದು, ಮಗುವಿನ ಬಟ್ಟೆಯನ್ನ ಒಗಿಬೇಕಾದ್ರೆ ಮಗುವಿನ ಬಟ್ಟೆಯನ್ನ ಒಗೆಯೋದಕ್ಕೆ ಹೆಚ್ಚು ಗಾಢವಾಗಿರುವಂತ ಡಿಟರ್ಜೆಂಟ್ಗಳನ್ನ ಬಳಸಕ್ ಹೋಗ್ಬೇಡಿ. ಸೋಪ್ ಆಗಿರ್ಬೋದು ಅಥವಾ ನಿರ್ಮಾ ಪುಡಿಗಳಾಗಿರ್ಬೋದು ಅಥವಾ ಲಿಕ್ವಿಡ್ ಆಗಿರ್ಬೋದು, ನೀವೇನ್ ಬಳಸ್ತೀರಾ ಅದನ್ನ ಆದಷ್ಟು ಮೈಲ್ಡ್ ಆಗಿ ಬಳಸಿ. ಕೆಲವೊಮ್ಮೆ ಅದು ಗಾಢವಾದ ವಾಸನೆ ಇದ್ರೆ ಮಗುಗೂ ಕೂಡ ಡಿಸ್ಕಂಫರ್ಟ್ ಆಗುತ್ತೆ, ಮತ್ತೆ ನೀವು ಬಳಸಿರುವಂತ ಡಿಟರ್ಜೆಂಟ್ಗಳು ಮಗುವಿಗೆ ಒಂದ್ ರೀತಿ ಕಿರಿಕಿರಿಯನ್ನು ಕೂಡ ಉಂಟು ಮಾಡುತ್ತೆ. ಆದುದರಿಂದ ಆದಷ್ಟು ಮೈಲ್ಡ್ ಆಗಿರುವಂತ ಡಿಟರ್ಜೆಂಟ್ಗಳನ್ನ, ಸೋಪನ್ನ ಬಳಸಿ. ಸೊ ಬಳಸ್ಬೇಕಾದ್ರೆ ಹಿತಿ ಮಿತಿಯಲ್ಲಿ ಇರ್ಲಿ. ಸೊ ಇದು ಎರಡನೇ ಟಿಪ್ಪು. ಮಗುವಿನ ಬಟ್ಟೆ ವಾಶ್ ಮಾಡೋದಕ್ಕೆ ಬಳಸುವಂತ ಡಿಟರ್ಜೆಂಟ್ಗಳು ಆದಷ್ಟು ಮೈಲ್ಡ್ ಆಗಿರ್ಬೇಕು, ತುಂಬಾನೇ ಗಾಢವಾದ ವಾಸನೆ ಇರುವಂತದ್ದು ಬೇಡ. ಸೊ ಆಯ್ಕೆ ಮಾಡ್ಬೇಕಾದ್ರೆ ಕೇರ್ಫುಲ್ ಆಗಿ ಮಾಡಿ. ನೆಕ್ಸ್ಟ್ ಟಿಪ್ ಬಂದು, ಮೂರನೇ ಟಿಪ್ ಬಂದು, ಈಗ ಮಗುವಿನ ಬಟ್ಟೆ ಒಗೆಯೋದಕ್ಕಿಂತ ಮೊದಲು, ಈಗ ಆಲ್ರೆಡಿ ನೀವು ಡೇ ಟು ಡೇ ಲೈಫಲ್ಲಿ ಮಗುವಿಗೆ ಬಟ್ಟೆಗಳನ್ನ ಬಳಸ್ತಿದ್ದೀರಾ ಅಂತಂದ್ರೆ ನೋಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮಗುವಿಗೆ ಬಳಸುವಂತ ಡೈಪರ್ ಯಾವುದು, ನೀವು ಶಾಪಿಂದ ತರೋಂಥ ಡೈಪರ್, ಕ್ಲಾತ್ ಡೈಪರ್ ಬೆಟರಾ ಅಥವಾ ಯೂಸ್ ಅಂಡ್ ಥ್ರೋ ಡೈಪರ್ ಬೆಟರಾ, ಅಥವಾ ಮನೆಯಲ್ಲಿ ಯಾವ ತರ ನಾವು ಮಗುವಿಗೆ ನ್ಯಾಚುರಲ್ ಡೈಪರ್ನ, ನಾವು ಡೈಪರ್ ಅಂತಂದ್ರೆ ನ್ಯಾಚುರಲ್ ಆಗಿ ನಾವು ಯಾವ ತರ ಹಣ ಕೊಡದೆ ಮನಿ ಸೇವ್ ಆಗೋ ತರ ನಾವು ಟಿಪ್ಗಳನ್ನ ಫಾಲೋ ಮಾಡ್ಬೋದು, ಮಗುವಿಗೂ ಕೂಡ ಒಳ್ಳೇದು ಅಂತ ಹೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಮಗುವಿನ ಬಟ್ಟೆ ವಾಶ್ ಮಾಡೋದಕ್ಕಿಂತ ಮೊದಲು ಪ್ರತ್ಯೇಕ ಮಾಡಿ ಅದನ್ನ, ಅಂದ್ರೆ ಸಪ್ರೇಟ್ ಮಾಡಿ. ಇವಾಗ ಮಗುವಿಗೆ ನೀವು ಹಾಕುವಂತ ಟೀ ಶರ್ಟ್ ಅಥವಾ ಚಡ್ಡಿ ಏನ್ ಹಾಕಿರ್ತೀರ, ಸೊ ಟೀ ಶರ್ಟ್ ಅನ್ನ ಅದನ್ನ ಸಪ್ರೇಟ್ ಮಾಡಿ ಆ ರೀತಿ ಕ್ಲಾತ್ ಅನ್ನ, ಅಥವಾ ನೀವು ಬಾಟಮ್ ಅಲ್ಲಿ ಏನ್ ಹಾಕಿರ್ತೀರಾ ಮಗುಗೆ, ಕ್ಲಾತ್ ಡೈಪರ್ ಹಾಕಿರ್ಬೋದು ಅಥವಾ ಕಚ್ಚೆ ಬಟ್ಟೆಗಳನ್ನ ಕಟ್ಟಿರ್ಬೋದು ಅಥವಾ ಚಡ್ಡಿ ಆ ತರ ಹಾಕಿದ್ರಿ, ಮಗು ಪಾಟಿ ಮಾಡಿದೆ, ಸೊ ಮಗು ಕಕ್ಕ ಮಾಡಿದೆ ಅಂತಂದ್ರೆ ಅದನ್ನ ಸಪ್ರೇಟ್ ಆಗಿಡಿ. ಆ ರೀತಿ ಮಾಡಿರುವಂತ ಬಟ್ಟೆಗಳನ್ನ ಸಪ್ರೇಟ್ ಆಗಿ ಇಡಿ. ಮಗು ಸೂಸು ಮಾಡಿದೆ ಅಂತಂದ್ರೆ ಆ ಬಟ್ಟೆಗಳನ್ನ ಸಪ್ರೇಟ್ ಆಗಿ ಇಡಿ. ಆಗ ವಾಶ್ ಮಾಡ್ಬೇಕಾದ್ರೆ ನಿಮ್ಗೆ ಆದಷ್ಟು ಸುಲಭ ಆಗುತ್ತೆ. ಯಾಕೆಂದ್ರೆ ನೋಡಿ, ಯಾರಾದ್ರೂ ಒಬ್ರು ಮನೇಲಿ ಅಕ್ಕ ತಂಗಿ ಇದ್ರೆ ಯಾವ ತರ ಹೇಳ್ತಾ ಇದ್ರು ಆ ಒಂದು ವೇನಲ್ಲಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಆ ಬಟ್ಟೆನ ವಾಶ್ ಮಾಡ್ಬೇಕಾದ್ರೆ ಮಗು ಎಳೆ ಮಕ್ಳು ಇರ್ತಾರಲ್ಲ, ಚೂರ್ ಚೂರೆ ಚೂರ್ ಚೂರೆ ಮಾಡ್ತಾ ಇರ್ತಾರೆ ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ಕೆಲವು ದಿನಗಳವರೆಗೆ. ಸೊ ಅವಾಗ ವಾಶ್ ಮಾಡ್ಬೇಕಾದ್ರೆ ಎಲ್ಲಾಗಿದೆ ಏನು ಅಂತೇಳಿ ಕ್ಲಿಯರ್ ಆಗಿ ಗೊತ್ತಾಗಲ್ಲ. ಹಾಗಾಗಿ ಪಾಟಿ ಮಾಡಿರುವಂತ ಬಟ್ಟೆಗಳನ್ನ ನೀವು ಬಟ್ಟೆಗಳನ್ನ ಬಳಸೋದಾದ್ರೆ ಸಪ್ರೇಟ್ ಆಗಿ ಇಡಿ, ಸೂಸು ಮಾಡಿರುವಂತ ಬಟ್ಟೆಗಳನ್ನ ಅದನ್ನೇ ಸಪ್ರೇಟ್ ಮಾಡಿಡಿ. ಸೊ ಹಿಂಗಿಟ್ರೆ ನಿಮ್ಗೆ ವಾಶ್ ಮಾಡ್ಬೇಕಾದ್ರೂ ಕೂಡ ಈಸಿ ಆಗುತ್ತೆ. ಆಮೇಲೆ ಇನ್ನೊಂದು ಟಿಪ್ ಬಂದು, ಮಗುವಿನ ಬಟ್ಟೆಯನ್ನ ಯಾವುದೇ ಕಾರಣಕ್ಕೂ ಮಕ್ಕಳ ಬಟ್ಟೆಯನ್ನ, ಚಿಕ್ಕ ಪುಟಾಣಿ ಮಗುವಿನ ಬಟ್ಟೆಯನ್ನ ಯಾವುದೇ ಕಾರಣಕ್ಕೂ ನಿಮ್ಮ ಬಟ್ಟೆಗಳ ಜೊತೆ ಒಗ್ಯಕ್ ಹೋಗ್ಬೇಡಿ. ಯಾಕೆಂದ್ರೆ ಕೆಲವೊಮ್ಮೆ ಅಲರ್ಜಿ ಆಗೋದು ಈ ತರ ಎಲ್ಲ ಆಗ್ಬಿಡುತ್ತೆ. ಆದಷ್ಟು ಮಗುವಿನ ಬಟ್ಟೆಯನ್ನ ಪ್ರತ್ಯೇಕವಾಗಿನೇ ನೀವು ನೆನೆಸಿ ವಾಶ್ ಮಾಡಿ.
ಮೇನ್ ಮುಖ್ಯ ಅಂತಂದ್ರೆ ನಾನು ಆಗ್ಲೇ ಬಿಸಿಲು ಅಂತ ಹೇಳ್ದೆ, ಆದಷ್ಟು ಮಗುವಿನ ಬಟ್ಟೆಯನ್ನ ಬಿಸಿಲಲ್ಲಿ ಒಣಗಿಸಿ. ಹೊರಗಡೆ ಎಷ್ಟು ನೀವು ಬಿಸಿಲಲ್ಲಿ ಒಣಗಿಸ್ತೀರಾ ಆದಷ್ಟು ಬ್ಯಾಕ್ಟೀರಿಯಾಸ್ ಎಲ್ಲ ಏನಿರುತ್ತೆ, ಸೂಕ್ಷ್ಮಾಣುಗಳು ಏನಿರುತ್ತೆ, ಸೊ ಇನ್ಫೆಕ್ಷನ್ ಆಗೋದನ್ನೆಲ್ಲ ಪ್ರಿವೆಂಟ್ ಮಾಡುತ್ತೆ, ಅದು ತಡೆಗಟ್ಟುತ್ತೆ. ಬ್ಯಾಕ್ಟೀರಿಯಾಸ್ ಎಲ್ಲ ಕಿಲ್ ಆಗ್ಬಿಡುತ್ತೆ ಸನ್ಲೈಟಿಗೆ, ಸೂರ್ಯನ ಕಿರಣಕ್ಕೆ. ಇನ್ ಕೇಸ್ ಏನಾದ್ರೂ ಬಿಸಿಲೆಲ್ಲ ಏನಿಲ್ಲ, ಚಳಿ ವಾತಾವರಣ, ಮಳೆಗಾಲ ಚಳಿಗಾಲ ಅಂತಂದ್ರೆ ಮಗುವಿನ ಬಟ್ಟೆಯನ್ನ ನೆನೆಸ್ಬೇಕಾದ್ರೆ ನೀವು ಆ ಬಟ್ಟೆಯನ್ನ ನೆನೆಸುವಾಗ ಆದಷ್ಟು ಬೆಚ್ಚಗಿನ ಬಿಸಿ ನೀರಲ್ಲಿ, ತುಂಬಾ ಬಿಸಿ ಇರುವಂತದ್ ಬೇಡ, ಬೆಚ್ಚಗಿನ ಬಿಸಿ ನೀರಲ್ಲಿ ಬಟ್ಟೆಗಳನ್ನೆಲ್ಲ ನೆನೆಸಿಟ್ಟು ನಂತರ ನೀವು ಬಟ್ಟೆಗಳನ್ನ ವಾಶ್ ಮಾಡಿ. ಬಿಸಿನೀರಲ್ಲಿ ನೆನೆಸೋದ್ರಿಂದ ಏನಿರುತ್ತೆ, ಆ ಬ್ಯಾಕ್ಟೀರಿಯಾಸ್ ಎಲ್ಲ ಕಿಲ್ ಆಗುತ್ತೆ, ಸೊ ಸಾಯುತ್ತೆ, ಸೂಕ್ಷ್ಮಾಣುಗಳೆಲ್ಲ ಸಾಯುತ್ತೆ. ನೆಕ್ಸ್ಟ್ ನೀವು ಬಟ್ಟೆಯನ್ನ ವಾಶ್ ಮಾಡಬಹುದು. ಸೂರ್ಯನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬಿಟ್ರೆ ಬಟ್ಟೆಗಳಲ್ಲಿ ಯಾವುದೇ ರೀತಿಯ ಬ್ಯಾಕ್ಟೀರಿಯಾಸ್ ಅನ್ನೋದಿರಲ್ಲ, ಫುಲ್ ಕ್ಲೀನ್ ಆಗಿ ಒಣಗ್ಬಿಡುತ್ತೆ. ಇನ್ ಕೇಸ್ ಚಳಿಗಾಲ ಇತ್ತು ಅಂದ್ರೆ ಬಟ್ಟೆನ ಒಗ್ದ ನಂತರ ಅದು ಸ್ವಲ್ಪ ಡ್ರೈ ಆದ್ಮೇಲೆ ನೀವು ಆದಷ್ಟು ಆದಷ್ಟು ಬಟ್ಟೆನ ಐರನ್ ಮಾಡಿ. ಮಗುವಿನ ಬಟ್ಟೆಯನ್ನ ಐರನ್ ಮಾಡೋದ್ರಿಂದ ಕೂಡ ಅದ್ರಲ್ಲಿ ಏನಾದ್ರು ಇನ್ನೂ ಒಂದಷ್ಟು ಬ್ಯಾಕ್ಟೀರಿಯಾಸ್ ಏನಾದ್ರು ಉಳಿದಿದ್ರೆ ಆ ಬಿಸಿ ತಾಪಮಾನಕ್ಕೆ ಅದೆಲ್ಲ ಸೊ ಕ್ಲಿಯರ್ ಆಗುತ್ತೆ, ಬ್ಯಾಕ್ಟೀರಿಯಾಸ್ ಎಲ್ಲ ಕಿಲ್ ಆಗುತ್ತೆ. ಮತ್ತೆ ಆದಷ್ಟು ಮಗು ಕೂಡ ಹಾಕೊಳ್ಳೋದಕ್ಕೆ ಕಂಫರ್ಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಸೊ ವಿಂಟರ್ ಟೈಮ್ ಇತ್ತು, ಮಳೆಗಾಲ ಇತ್ತು ಅಂತಂದ್ರೆ ಐರನ್ ಮಾಡಿ. ಬಾಕಿ ಟೈಮಲ್ಲೂ ಕೂಡ ಮಾಡ್ಬೋದು ನೀವು. ಸಮ್ಮರ್ ಇದ್ರೆ ಮಾಡಬಾರ್ದಾ? ಖಂಡಿತವಾಗ್ಲೂ ಮಾಡ್ಬೋದು. ನೀವೆಷ್ಟು ಕಾಳಜಿ ಮಾಡ್ತೀರಾ ಅಷ್ಟು ಒಳ್ಳೇದು. ಸೊ ಮೇನ್ ಮುಖ್ಯವಾಗಿ ಈ ಹಳ್ಳಿ ಕಡೆ ಆದ್ರೆ ಆಗಿರ್ಬೋದು ಅಥವಾ ಗ್ರಾಮೀಣ ಭಾಗದಲ್ಲಾಗಿರ್ಬೋದು, ಮಗುವಿನ ಬಟ್ಟೆಯನ್ನ ಒಗೆದ ನಂತರ ಅಥವಾ ಒಣಗಿಸಿದ ನಂತರ ಆದಷ್ಟು ಡೇ ಟೈಮಲ್ಲೇ ಹೊರಗಡೆ ಒಣಗಿಸಿ ಅಂತ ಹೇಳ್ತಾರೆ. ಸಂಜೆ ಟೈಮ್ ಆಯ್ತು, ಕತ್ಲು ಟೈಮ್ ಆಯ್ತು ಅಂತಂದಾಗ ಬಟ್ಟೆಗಳನ್ನ ಹೊರಗಡೆ ಬಿಡಬಾರ್ದು, ಮಗುವಿನ ಬಟ್ಟೆಗಳನ್ನ ಮುಖ್ಯವಾಗಿ ಬಿಡಬಾರ್ದು ಅಂತ ಹೇಳಿ ನಮ್ಮ ಹಿರಿಯರು ಹೇಳ್ತಾರೆ. ಏನಕ್ಕೆ ರಾತ್ರಿ ಹೊತ್ತು ಮಗುವಿನ ಬಟ್ಟೆಗಳನ್ನ ಹೊರಗಡೆ ಬಿಡಬಾರ್ದು ಅಂತಂದ್ರೆ, ಈ ಬ್ಯಾಟ್ಸ್ ಎಲ್ಲ ಬರುತ್ತಲ್ಲ, ಬಾವಲಿಗಳು ಅಂತಂತಾರೆ, ಅದ್ರ ನೆರಳು ಬೀಳ್ಬಾರ್ದು ಆ ಬಟ್ಟೆ ಮೇಲೆ, ಮಗುಗೆ ಅಕಳ್ಕು ಅಂತ ಕರೀತಾರೆ. ಅಂದ್ರೆ ಅದೊಂದು ರೀತಿಯ ಮಗುವಿನ ಗ್ರೋತ್ ಅನ್ನ ಚೆನ್ನಾಗ್ ಆಗೋದಿಲ್ಲ, ಅಕಳ್ಕು ಅಂತ ಕರೀತಾರೆ ಹಳ್ಳಿಗಳ ಕಡೆಲ್ಲ. ಸೊ ಆ ತರ ಆಗ್ಬಿಡುತ್ತೆ, ಅದ್ರ ನೆರಳು ಅನ್ನೋದು ಬೀಳ್ಬಾರ್ದು ಮಗುವಿನ ಬಟ್ಟೆ ಮೇಲೆ ಅಂತ ಹೇಳಿ ಹೇಳ್ತಾರೆ. ಆಕ್ಚುಲಿ ಬಿಸಿಲಲ್ಲಿ ಬಟ್ಟೆಗಳನ್ನ ಒಣಗಿಸೋದು ತುಂಬಾನೇ ಒಳ್ಳೇದು ಡೇ ಟೈಮಲ್ಲಿ. ನೈಟ್ ಟೈಮು ಇನ್ನೊಂದು, ಮಗುವಿನ ಬಟ್ಟೆಗಳನ್ನ ಯಾವುದೇ ಕಾರಣಕ್ಕೂ ಹೊರಗಡೆ ಒಣಗಾಕೋದಿಕ್ಕೆ ಬಿಡಬೇಡಿ, ಇನ್ನೊಂದು ನೆಗೆಟಿವ್ ಎನರ್ಜೀಸ್ ಬರುತ್ತೆ ಅಂತ ಕೂಡ ಹೇಳ್ತಾರೆ. ಸೊ ಹೀಗಾಗಿ ಆದಷ್ಟು ಸೂರ್ಯನ ಬಿಸಿಲಲ್ಲಿ ಬಟ್ಟೆಗಳನ್ನ ಒಣಗಿಸಿ ನಂತರ ಮಗುವಿಗೆ ಬಳಸಿ, ನೀವು ಐರನ್ ಮಾಡಿ ಆದ್ರೂ ಬಳಸ್ಬೋದು. ಸೊ ಇದೊಂದು ಟಿಪ್. ರಾತ್ರಿ ಹೊತ್ತು ಯಾವುದೇ ಕಾರಣಕ್ಕೂ ಮಗುವಿನ ಬಟ್ಟೆನ ಹೊರಗಡೆ ಒಣಗಾಕೋದಕ್ಕೆ ಹೋಗ್ಬೇಡಿ, ಆದಷ್ಟು ಡೇ ಟೈಮಲ್ಲೇ ಒಣಗಿಸಿ ಬಟ್ಟೆಗಳನ್ನ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳಿರುವಂತ ಈ ಎಲ್ಲ ಟಿಪ್ಸ್ಗಳು ಮಕ್ಕಳ ಬಟ್ಟೆ ಕುರಿತಾಗಿ ಯಾವೆಲ್ಲ ರೀತಿಯ ಕಾಳಜಿ ಮಾಡ್ಬೇಕು ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀನಿ. ಈ ಎಲ್ಲ ಕೆಲವೊಂದು ಸಿಂಪಲ್ ಸಿಂಪಲ್ ಟಿಪ್ಸ್, ಈ ಎಲ್ಲ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಗಿರೋ ವಿಡಿಯೋಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಹೆಚ್ಚಿನ ವಿಡಿಯೋಗಳನ್ನ ನೋಡ್ಬೇಕು ಅಂದ್ರೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ಮಾತ್ರ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಶೇರ್ ಮಾಡಿ. ವಿಡಿಯೋದಲ್ಲಿ ಆದಷ್ಟು ಬೇಗ ಮತ್ತೆ ಬರ್ತೀನಿ. ತಮ್ಮೆಲ್ಲರೂ ಒಂದು ಅಮೂಲ್ಯವಾದ ಸಮಯವನ್ನ ಇಲ್ಲಿ ನೀಡಿ ವಿಡಿಯೋ ನೋಡಿದ್ದಕ್ಕಾಗಿ ಪ್ರೀತಿಯ ಅಕ್ಕ ತಂಗಿಯರಿಗೆ ತುಂಬು ಹೃದಯದ ಧನ್ಯವಾದಗಳು. Thank you all, thank you so much.